ನನ್ನ ಪತ್ನಿಗೆ ಲೇಡಿಗೋಷನ್ ಆಸ್ಪತ್ರೆಯಲ್ಲಿ ಹೆರಿಗೆಯಾಗಿ 3 ದಿನ ಕಳೆದ ಬಳಿಕ ಮಗುವಿಗೆ ಕಣ್ಣಿಲ್ಲ ಎಂದು ವೈದ್ಯರು ಹೇಳಿದ್ದು ನಮಗೆ ಆಘಾತವಾಗಿದೆ. ಈ ಬಗ್ಗೆ ವೈದ್ಯರು, ಮೇಲಾಧಿಕಾರಿಗಳು ಸೂಕ್ತ ಕಾರಣ ನೀಡದೆ ನುಣುಚಿಕೊಳ್ಳುತ್ತಿದ್ದು, ಇದರಿಂದ ನಮ್ಮ ಮಗು ಅದಲು ಬದಲಾಗಿದೆ ಸಹಿತ ಹಲವು ಸಂಶಯಗಳು ಮೂಡಿದೆ. ಈ ಪ್ರಕರಣವನ್ನು ಸಿಒಡಿ ತನಿಖೆಗೆ ಒಳಪಡಿಸಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ನಾಗರಾಜ್ ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹಿಸಿದ್ದಾರೆ.
ಅಲ್ಲಿ ಬಂಟ್ವಾಳ ಹಾಸ್ಪಿಟಲಿಂದ ಇಲ್ಲಿ Mangaluru ಹಾಸ್ಪಿಟಲಲ್ಲಿ ಡಾಕ್ಟರ್ ಇಲ್ಲ ಅಂತೇಳಿ Mangaluru ಇಗೆ ಕಳಿಸಿದರು. ಅಲ್ಲಿಂದ ಬಂದು ಇಲ್ಲಿ ಸಂಡೇ ಬೆಳಿಗ್ಗೆ, ಅಂದರೆ ಆದಿತ್ಯವಾರ ಇಲ್ಲಿಂದ ಡೆಲಿವರಿ ಆಗಿದೆ. ಡೆಲಿವರಿ ಆದ ಮಗು ನಾರ್ಮಲ್ ಇದೆ ಅಂತೇಳಿ ಎಲ್ಲ ನರ್ಸ್ ಮತ್ತು ಅವರು ಎಲ್ಲ ಹೇಳಿದ್ದಾರೆ. ನಾರ್ಮಲ್ ಇದೆ, ಏನು ಪ್ರಾಬ್ಲಮ್ ಇಲ್ಲ, ಬ್ರೀದಿಂಗ್ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳಿದರು ಅಷ್ಟೇ. ಆಮೇಲೆ ಎಂಥದ್ದು ಹೇಳಲಿಲ್ಲ. ಮಗುವನ್ನು ತಾಯಿಗೆ ಮತ್ತು ತೋರಿಸಲಿಕ್ಕೆ ಅವರು ಹಿಂದೆ ಮುಂದೆ ಮಾಡ್ತಾಯಿದ್ರು. ನಾನು ಒಂದೇ ಸಲ ಹೋಗಿ ಜಸ್ಟ್ ನೋಡಿದಷ್ಟೇ. ಆಮೇಲೆ ಮಗು ಇವತ್ತು ಕೊಡ್ತೇನೆ, ನಾಳೆ ಕೊಡ್ತೇನೆ ಅಂತೇಳಿ ಇದು ಮಾಡ್ತಾಯಿದ್ರು, ಸತಾಯಿಸ್ತಿದ್ರು. ಅದಕ್ಕೆ ನಮಗೆ ಸಂಶಯ ಬಂದು ನೋಡುವಾಗ 2 ದಿವಸ ಬಿಟ್ಟು ಮಗು ಇದು ಒಂದು ಕಣ್ಣೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು. ನಾವು ನಮಗೆ ಇದರ ಮೇಲೆ ಒಂದು ಸಂಶಯ ಇದೆ, ಇದನ್ನು ಒಂದು ಸಮಗ್ರ ತನಿಖೆ ಮಾಡಿ ನಮಗೆ ನ್ಯಾಯ ಕೊಡಬೇಕಂತೇಳಿ ನಿಮ್ಮ ಹತ್ರ.
ಅವು ತೂನಾನೆ ದಾನೆನೆ ಎಂಕ್ಲೆನ ಬೇತಿನೆ ಒಂಜಿ ಎಂಕ್ಲೆಗ್ ಗೊತ್ತಾಪುಜಿ.
ಅನ್ನೊಂದು
ಎಂಕ್ಲೆ ತೋಜ್ಪಾವುಜರ? ಎಂಕ್ಲೆನ ಫೋಟೋ ಇಜ್ಜಿಂದು ಮೊಕ್ಲು ಪನ್ಪೆರ್. ಸಾಕ್ಷಿ ದಾದ ಕೇಂದ್ರ ಯಾನ್ ಪಂಡೆ ರಿಪೋರ್ಟ್ ಎಂಕಲ್ನ ಸ್ಕ್ಯಾನಿಂಗ್ ರಿಪೋರ್ಟ್ ಬತ್ತಿಜೆ. ಈಗ ಸ್ಕ್ಯಾನಿಂಗ್ ಮಲ್ಪುಂಡಾಯೆ ಸ್ಕ್ಯಾನಿಂಗ್ ರಿಪೋರ್ಟ್ ಬರ್ತಿಜ. ಸ್ಕ್ಯಾನಿಂಗ್ ಈತ ರಿಪೋರ್ಟ್ ದಾದಂಡಲ ಫಾಲ್ಟ್ ಅಂಡ ಇಜ್ಜಿ, ಒಂಜಿಲ ಇಜ್ಜಿ. ಡಾಕ್ಟರ್ಗೆ ಅಂತ ತೋಜ್ಪಾದ ಓಲ್ಲ ಫಾಲ್ಟ್ ಇಜ್ಜಿ. ಸಡನ್ಲಿ ಮೊಕ್ಲೆಗ್ ಮೂಲು ಕಣ್ಣದ ಒಂಜಿ ಆರ್ಗನ್ಸ್, ಬಾಡಿ ಒಂಜಿ ಆರ್ಗನ್ಸ್ ಪಾರ್ಟ್ ಬರ್ಪುಂಡು. ಏನಿಲ್ಲ ಮಾರ್ಕ್ ಇತ್ತಿನ ಸ್ಕ್ಯಾನಿಂಗ್ ಬರ್ಪುಂಡು. ಆರ್ಗನ್ಸ್ ಇಂಜಿನ ಮೊಕ್ಲು ಪನ್ಪೆರ್ ಅವು ಪೂರ ಬರ್ಪುಜಿ, ಅವು ಕ್ಲಿಯರ್ ಬರ್ಪುಜಿ, ಗೊತ್ತಾಪುಜಿ. ಬ್ಲಿಂಕ್ ಆಪುನ ಸ್ಕ್ಯಾನಿಂಗ್ ತೂಪುನ ಮೊಕ್ಲು ಏರ್ ಆತ ಅನ್ಎಜುಕೇಟೆಡ್ ಏರುಲ್ಲೆರ್ ಒಂಚೂರಾಂಡಲ
ಎಲ್ಲ ಒಂದು ಡಾಟ್ ಇತ್ತಲ್ಲ ಪನ್ಪೆರ್.
ಏರ್ ಪನ್ಪುಜೆರ್? ಏತ್ ಗುಳ್ಳೆ ಉಂಡು, ಅಲ್ಪ ಉಂಡು, ಸಿಸ್ಟ್ ಉಂಡು, ಅವು ಉಂಡು, ಉಂದು ಉಂಡು ಗೊತ್ತು ಮನ್ಪುಜೆರ್ ಸ್ಕ್ಯಾನಿಂಗ್. ಅವೆಕ್ ಗರ್ಭ ಇಪ್ಪುನಗನೇ ಟ್ರೀಟ್ಮೆಂಟ್ ನಡಪುನಂಚಿನ ಉಂಡು. ಅಂಚ ಇಪ್ಪುನಗ ಕಣ್ಣೇ ಪಾರ್ಟ್ ಏಜಿಂದು ಎನ್ನ ಸ್ಕ್ಯಾನಿಂಗ್ ಉಂಡು, ಐಟ್ ಐಟ್ ಉಂಡು, ನಾರ್ಮಲ್ ಉಂಡು ಟೂ ಉಂಡು ಗೊತ್ತಾಂಡೆ.
ನಾರ್ಮಲ್ ಉಂಟು ಒಂದದೆ.
ಹಾಂ,
ಪ್ರತಿ ಸತಿ ದುಂಬು ಸ್ಕ್ಯಾನ್ ಮಂತುದಿತ್ತಾರೆ ನಿಕುಲು.
ಅಂದ್ ಪ್ರತಿ ಡಾಕ್ಟರ್ ರೆಫರ್ ಮಲ್ತುದು
ಅತ್ತ ದುಂಬುಲ ಬೀಚ್ ರೋಡ್ ಅಲ್ಪ ಇಲ್ಲ ಊರು ಮಂತದಿತ್ತಾರ?
ಅಂದ್ ಬೀಚ್ ಅಂದ್ ಸ್ಕಂದದ ನೆಟ್ ರಿಪೋರ್ಟ್ ಉಂಡು, Scanning report.
ಮಂತದಿ.
ತುಂಬ ಮಂದಿಯನ್ನು ರಕ್ಷಣಾ ವೇದಿಕೆ, ತುಳು ರಕ್ಷಣಾ ವೇದಿಕೆ ಜಗದೀಶ್ ಶೆಟ್ಟಿ ಅವರ ಹತ್ರ ಹೋಗಿ ಅವರ ಇನ್ಫಾರ್ಮ್ ಮಾಡ್ತಾ ಅವರ ಮುಖಾಂತರ ಈಗ ಬಂದು ಎಲ್ಲ ಅದಕ್ಕೆ ಬೇಕಾದ ಇದನ್ನು ಮಾಡ್ತಿದ್ದೇವೆ, ಕೇಸ್ ಫೈಲ್ ಮಾಡ್ತಿದ್ದೇವೆ.
ತುಳುನಾಡ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಯೋಗೀಶ್ ಶೆಟ್ಟಿ ಜಪ್ಪು ಮಾತನಾಡಿ, ಈ ಪ್ರಕರಣದ ಕುರಿತಂತೆ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲೆಯಾಗಿದೆ. ಸ್ಪೀಕರ್ ಯುಟಿ ಖಾದರ್ ಜೊತೆ ಮಾತುಕತೆ ನಡೆಸಲಾಗಿದೆ. ಉನ್ನತ ಮಟ್ಟದ ತನಿಖೆಗೆ ಭರವಸೆ ನೀಡಿದ್ದಾರೆ ಎಂದರು.
ಬಂಟ್ವಾಳದ ಶಿಕ್ಷಕಿಯಾಗಿರುವಂಥ ಭವ್ಯರನ್ನ ಲೇಡಿ ಗೋಷನ್ ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಾರೆ. ಅವರು ಬಂಟ್ವಾಳದಿಂದ ಬಂಟ್ವಾಳ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಬಂದಾಗ ಅವ್ರು ಹೇಳಿದರು, ನೀವು ಅಲ್ಲಿ ಡೆಲಿವರಿ ಆಗೋ ಸ್ವಲ್ಪ ಸಾಧ್ಯತೆ ಉಂಟು, ನೀವು ಇಲ್ಲಿಂದ Mangaluru ಇಗೆ ಲೇಡಿ ಕೋಶ ಹಾಸ್ಪಿಟಲ್ ಹೋಗಿ ಅಂತ. ರಾತ್ರೋರಾತ್ರಿ ಕದ್ದು ಇವರು Mangaluru ಇನ ವೆನ್ಲಾಕ್ ಇದು ಲೇಡಿ ಕೋಶ ಹಾಸ್ಪಿಟಲ್ಗೆ ಬಂದಿದ್ದಾರೆ. ಲೇಡಿ ಕೋಶ ಹಾಸ್ಪಿಟಲ್ ಬಂದಾಗ ಅವರ ಆರೋಗ್ಯ ಪರಿಸ್ಥಿತಿಯನ್ನು ನೋಡ್ಕೊಂಡು ಹೇಳಿದರು, ಈಗ ಸ್ವಲ್ಪ ಸಮಯದಲ್ಲಿ ನಿಮಗೆ ಹೆರಿಗೆ ಆಗುವ ಸಾಧ್ಯತೆ ಉಂಟು ಅಂತ ಹೇಳಿದರು. ಬೆಳಗಿನ ಜಾವ ಒಂದು 3 ಗಂಟೆ ಹೊತ್ತಿಗೆ ಅವರನ್ನ ಆಸ್ಪತ್ರೆ ಇದು ಹೆರಿಗೆಗೆ ಕರ್ಕೊಂಡು ಹೋಗ್ತಾರೆ. ಒಂದು 15-20 ಮಿನಿಟಲ್ಲಿ ಅವರ ಹೆರಿಗೆ ಆಗ್ತದೆ. ಹೆರಿಗೆ ಆದ ನಂತರ ಮಗುವಿನ ಪರಿಸ್ಥಿತಿಯನ್ನು ಅವರು ತಾಯಿಯವರು ಎಲ್ಲ ಕಾನ್ಷಿಯಸ್ ಅಲ್ಲಿದ್ದು, ಅದು ನಾರ್ಮಲ್ ಡೆಲಿವರಿ ಆಗಿತ್ತು. ಆಗ ಮಗುವಿನ ತಾಯಿ ಹತ್ರ ಹೇಳ್ತಾರೆ, ಮಗು ಒಳ್ಳೆದ್ರಲ್ಲಿ ಉಂಟು ಅಂತ ಹೇಳಿದ್ರು. ಆ ರೀತಿಯಲ್ಲಿ ಮರುದಿನ 2 ದಿನ ಬಳಿಕ ಕೂಡ ಅವರು ಯಾವುದೇ ಮಗುವನ್ನ ತೋರಿಸ್ಲಿಕ್ಕೆ ಕೊಡಲಿಲ್ಲ. ಅವ್ರು ಹೇಳಿ ಸ್ವಲ್ಪ ಉಸಿರಾಟ ತೊಂದರೆ ಉಂಟು, ಅದಕ್ಕೆ ನಾವು ಅವರು ಅದನ್ನು ಸ್ವಲ್ಪ ಇದರಲ್ಲಿ NICU ಇಟ್ಟಿದ್ದೇವೆ ಅಂತ ಹೇಳಿದರು. ಆದರೆ ಅವರ ತಾಯಿ ಕೂಡ ಅದು ನೋಡಿದ್ದಾರೆ. ಪುನಃ ಅಲ್ಲಿ ಒಬ್ಬರು ನರ್ಸ್ ಕೂಡ ಹೇಳಿದ್ದಾರೆ, ಇವರ ಹತ್ರ ಮಗು ಬಾರಿ ಚೆಂದ ಚೆಂದ ಉಂಟು, ಬಾರಿ ಮುದ್ದಾಗಿ ಉಂಟು ಅಂತ ಹೇಳಿದ್ದಾರೆ. ಆನಂತರ ಅವರ ಮಾವ ಕೂಡ.